ತೆರಿಗೆ ದುಡ್ಡು, ನಮ್ದೇ ಕಾಸು.
ಸ್ನೇಹಿತರೆ, ಈಗ ಇದು KA 16 Z 2025, Karnataka ರಾಜ್ಯ ಸರ್ಕಾರ ಈ ವಾಹನವನ್ನ ಈಗ ಅವರೊಂದು ID card ತೋರಿಸೋದು ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿ ವೆಂಕಟೇಶ್ ಅಂತೆ.
ಒಂದ್ ಅದಕ್ಕೊಂದು
ಆದ್ರೆ ಅದು ಅವರ ಅಧಿಕೃತ ವಾಹನ ಅಲ್ವಂತೆ.
ನಾಯ್ಸ್ ಆಗುತ್ತೆ ಆ ವಿಡಿಯೋ ಮಾತಾಡ್ತಾ ಇದ್ರೆ. ಅವ್ರು ಮಾತಾಡ್ಲಿ, ಅವ್ರದ್ದು ಮಾತುಗಳು ಕೇಳಿ, ಅವ್ರ ಮಾತು ರೆಕಾರ್ಡ್ ಆಗ್ಲಿ, ಅವರು ಏನ ಹೇಳ್ತಾರೆ ಅದು ರೆಕಾರ್ಡ್ ಆಗ್ಲಿ.
ಶ್ರೀನಿವಾಸ್, ಆರಾಮ ಕೂಲ್ ಆಗಿರಿ, ಟೆನ್ಷನ್ ತಗೋಬೇಡಿ. ನೀವು ಟೆನ್ಷನ್ ತಗೊಳ್ಳೋದ್ರಿ ಅರ್ಥ ಇಲ್ಲ. ಬನ್ನಿ, ಬೇರೆ ಗಾಡಿ ಹಿಡಿಯೋಣ ಹಂಗೇನೆ.
ನೋಡ್ರಿ, ಆ ಟೋಲ್ನಲ್ಲಿ ಯಾರೋ ಒಬ್ಬ ಅಯೋಗ್ಯ ರಾಜಕಾರಣಿದವ್ರು ಎಲ್ಲಿವರೆಗೂ ಕಟ್ಔಟ್ ನಿಲ್ಸವ್ರೆ. ಮಾನ ಮರ್ಯಾದೆ ಏನೂ ಇಲ್ಲ ರೀ.
ಅವರೆಲ್ಲ ಹಂಗೇನೆ, ಕಳ್ಳರ ಕಾಕರಿಗೆ ಸನ್ಮಾನ.
ಈ ಸಾರ್ವಜನಿಕ ಸ್ಥಳಗಳಲ್ಲಿ ಇವ್ರಿಗೇನು ಯಾವ ಸುಪ್ರೀಂ ಕೋರ್ಟು high court ಆದೇಶಗಳೇ ಜ್ಞಾನ ಇಲ್ಲ.
ಬ್ಯಾನರ್ ಬ್ಯಾನ್ ಅಂತ ಹೈಕೋರ್ಟ್ ಹೇಳ್ತದೆ, ಬ್ಯಾನರ್ನೇ ಕಟ್ತಾರೆ, ಕೇಳೋರಿಲ್ಲ ದೇಳೋರಿಲ್ಲ. ಬ್ಯಾನರ್ ಬ್ಯಾನ್ ಅಂತ ರೂಲ್ಸ್
ಮಾನ ಇವ್ರದೇನು ಸಾಧನೆ ಮಾಡೋರು ಏನು ಗೊತ್ತಿಲ್ಲ. ಗಾಂಧಿ ಕೊಟ್ಟಂತ ಸಂಸ್ಕೃತಿ ಇಂಥವರೆಲ್ಲ ಬಂದು ಎಲ್ಲ ಹಾಳು ಮಾಡಿಟ್ಬಿಟ್ರು.
ಕೇಳಿದ್ರೆ ನಾನು DC ಅಂತೀನಿ. DC ಆದ್ರೆ ಮಾಡಕ್ಕೆ ಏನಂತ ರೂಲ್ಸ್ ಫಾಲೋನಾ? DC rules follow ಮಾಡ್ಬಾರ್ದು ಅಂತ ಐತೆ ಸಂವಿಧಾನದಲ್ಲಿ.
ಅಲ್ಲ, ನೀವು ಸರ್, ಈಗ ನಾವು ಜಿಲ್ಲಾಧಿಕಾರಿಗಳು, ನಾನು ಇಲ್ಲಿ 24/7 ಇದೆ, ಅವ್ರು ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ನಾವು ಮಹೇಶ್ ಇನ್ಚಾರ್ಜ್ ತಾಲೂಕ್ ಮ್ಯಾಜಿಸ್ಟ್ರೇಟ್ ಕೊಟ್ವಿ, ಇವತ್ನೂರು ಕ್ರಮ ತಗೊಂಡಿಲ್ಲ ಅಂತ ನಾನು ಡಿ ಸರ್ ಕೇಳ್ತಾ ಇದ್ದೀನಿ.
ಇಂಥ ಬಾಬಾ ಬಾಬಾ ಅಂತ ಬೈಕಳಿ. ಈ ಬೆಟ್ಟ ಹೋದೋ ಗುಡ್ಡ ಹೋದೋ ಹೋದೋ ಗೋಮಾಳಗಳು ಇವರು ಎಂಜಾಯ್ ಮಾಡ್ಲಿ, ನಮ್ಮ ಮಕ್ಳು ಚೆನ್ನಾಗಿರ್ತೀವಿ, ನಮ್ಮ ಹೆಂಡ್ರ ಮಕ್ಳು ಚೆನ್ನಾಗಿರ್ತೀವಿ.
ಅವ್ರಿಗೆ ನಿನ್ನೆನೇ ಯಾರೋ ಮಾಡಿದ್ರು, ಅವ್ರಿಗೆ ನಾವು ನೋಟಿಸ್ ಕೊಟ್ಟು ಎಸ್ಟಿಮೇಷನ್ ಕಾಲ್ ಮಾಡಿ ನಾನು ಆಲ್ರೆಡಿ ಬಂದ್ಬಿಟ್ಟು
ಅಲ್ಲ, ಏನಾಗಿದೆ ಕ್ರಮ ಏನಾಗಿದೆ?
ಸರ್, ಈಗ
ಶೋಕಾಸ್ ನೋಟಿಸ್ ಕೊಟ್ಟು ಅವ್ರಿಗೆ ಇಲ್ಲ ಇಲ್ಲ
ಅಲ್ಲ, ಸೋಕಾಸ್ ನೋಟಿಸ್ ಮುಗಿಯ, ಸೋಕಾಸ್ ನೋಟಿಸ್.
ಹಾಳಾದ್ರೂ ಪರವಾಗಿಲ್ಲ, ನಾನ್ ಚೆನ್ನಾಗಿರ್ಬೇಕು.
ಕಾನೂನು ಪ್ರಕಾರ ಮಾಡ್ತಾರೆ. ಕಾನೂನು ನೋಟಿಸ್ ಮಾಡಲಿಕ್ಕೆ ನಾವು ರಿಪೋರ್ಟ್ ಕೂಡ ಒಂದು ಬರ್ಕೊಟ್ಟಿದ್ವಿ, ಅದು ಕಳ್ಸಿದ್ದೀವಿ. ಆಮೇಲೆ ಅವ್ರು ಪೊಲೀಸ್ ಅದನ್ನು ಕೂಡ ಎನ್ಕ್ವೈರಿ
ಹೇಳಿ, ಅದನ್ನು ಕೇಳಿ ಸರ್.
ಈಗ SP ಅವರು ಕೊಟ್ವಿ, CO ಒಂದು ಮುಚ್ಚಾಕ್ಬಿಟ್ರು.
ಅದು ಕವರ್ ಕೊಟ್ಟು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿಲ್ಲ, ಅದು ರೂಲ್ಸ್ ಹೇಳಿ ಸರ್.
ಈ ಕರೆಕ್ಟ್ ಮನುಷ್ಯ, ನಾನು ನೇರವಾಗಿ ಅವ್ರಿಗೆ ಹೇಳಿದೀವಿ, ಇದು ಮಾಡಿದೀವಿ.
ಕವರ್ ಹಾಕೊಂಡ್
ಆದ್ರೆ ತಾವು ತಹಸೀಲ್ದಾರರು ತಮ್ಮ ಕೆಳಗೆ ಬರ್ತಾರೆ.
ಬಂದ ತಕ್ಷಣ ನೀವು ಹೌದೌದು
ನೇರವಾಗಿ ಒಂದು ನ್ಯಾಯಾಧೀಶರ ಹುದ್ದೆಯನ್ನ ಮ್ಯಾಜಿಸ್ಟ್ರೇಟ್, ತಾಲೂಕ್ ಮ್ಯಾಜಿಸ್ಟ್ರೇಟ್ ಅನ್ನ ದುರುಪಯೋಗ ಪಡ್ಕೊಂಡಿದ್ದಾರೆ. SP ಅವರು ಹೇಳಿದ್ದಾರೆ ಅಂತ ಹೇಳಿದನ್ನ ನಿಮ್ಗೆ ಆಡಿಯೋ ಕೇಳಿಸಿದೀವಿ. ನೀವು ಜಿಲ್ಲಾಧಿಕಾರಿಗಳಾಗಿ ಚಿತ್ರದುರ್ಗ ಜಿಲ್ಲಾಧಿಕಾರಿ ಅದನ್ನು ಕೇಳಿಸ್ಕೊಂಡಿದ್ದೀರಾ. ಆದ್ರೆ ಇವತ್ತು ಕ್ರಮ ಆಗಿಲ್ಲ.
ಇನ್ನೂ ಅಲ್ಲೇ ಇಟ್ಕೊಂಡಿದ್ದೀರಲ್ಲ ಸರ್ ಆತನ,
ಏನು ವ್ಯವಸ್ಥೆ ಆಗ್ತಾ ಇದೆ? ನಿಮಗೆ ಗೌರವ ಬರಲ್ಲ ಅದು. ಅವರು ಅಲ್ಲಿ ಮುಂದುವರಿತಾರೆ ಅಂದ್ರೆ ನೀವು ಅದಕ್ಷ ಅಧಿಕಾರಿ ಅಂತ ನೀವು ನಿರೂಪಿಸಂಗಾಗುತ್ತೆ. ನಾನು ಏನು ಬಿಡಿಸಿ ಹೇಳಲ್ಲ, ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ.
ಹೇಳಿ ಹೇಳಿ ನೀವು ಹೇಳಿ. ಇಲ್ಲ ಇಲ್ಲ ಗೊತ್ತಾಯ್ತು ನನಗೆ. ನೀವು ಹೇಳಿದ ತಕ್ಷಣ ನಾವು ನೋಟಿಸ್ ಕೂಡ ಕೊಟ್ಟು
ಆದ್ರೆ ಇವತ್ತು ನೋಡಿ, ನಾನು ನಿಮಗೆ ಫೋನ್ ಟ್ರೈ ಮಾಡಿದ್ದೀನಿ, ADC ಅವ್ರ ಹತ್ರ ಮಾತಾಡಿದ್ದೀನಿ, ಬರೀ ಇದು ಮಾಡ್ತೀರಾ. ಆಮೇಲೆ ಪೊಲೀಸ್ ದೂರು ಪ್ರಾಧಿಕಾರ, ಇದುವರೆಗೂ ನಿಮಗೆ ಕಾರಣ ಏನು?
ಇವರೇ ಅಧ್ಯಕ್ಷರಲ್ಲ.
ಮಾಡಿ ನಾವು ಮಾಡ್ಕೊಂಡಿದ್ದೀವಿ.
ಇದುವರೆಗೂ ಒಂದು ನಾವು ದೂರು ಕೊಟ್ಟಿದ್ದೀವಿ, ದೂರು ಪ್ರಾಧಿಕಾರ.
ಇಲ್ಲ ಇಲ್ಲ ನಮ್ಗೆ
ಯಾಕಂದ್ರೆ ಚಳ್ಳಕೆರೆ ಪೊಲೀಸ್ನವರು ಪೂರ್ತಿ ದುರುಪಯೋಗ ಮಾಡ್ಕೊಳ್ತಾರೆ, ಒಂದು ರಾಜಕಾರಣಿಗಳ ಚೇಲಗಳಾಗಿ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ನಮಗೆ ಒಂದು ನಿಮಿಷ ನಿಮಿಷ. ಇಲ್ಲ ಇಲ್ಲ, ಅವ್ರು ಯಾವನ್ ಏನಾರ ಮಾಡ್ಲಿ.
ಇದನ್ನೆಲ್ಲ ನಿಮ್ ಗಮನಕ್ಕೆ ತಂದಿದ್ದೀವಿ.
ಹೌದೌದು, ದೂರಿ ಪ್ರಾಧಿಕಾರದಲ್ಲಿ ನಾವು ತಗೊಂಡಿದ್ದೀನಿ ಅದನ್ನ.
ಆದ್ರೆ ಇವತ್ತಿನವರೆಗೂ ಅಲ್ಲ ಹಿಯರಿಂಗ್ ಆಗಿಲ್ವಲ್ಲ.
ಇಲ್ಲ ಇಲ್ಲ, ಮಾಡ್ತೀವಿ, ದೂರಿ ಪ್ರಾಧಿಕಾರ ತಗೊಂಡಿದ್ದೀವಿ.
ಏಕೆಂದ್ರೆ ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದ ಚೇರ್ಮನ್ ಅಧ್ಯಕ್ಷರು ತಾವು, ನಿಮ್ ಕೆಳಗಡೆ SP ಅವರು ಬರ್ತಾರೆ. ಇದೊಂದು ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಮೇಲಾಧಿಕಾರಿಗಳು ಅವ್ರು ಇದು ಮಾಡಕ್ಕೆ ಇರೋ ವ್ಯವಸ್ಥೆ.
ಇಲ್ಲ, ಮಾಡ್ತೀವಿ, ಅದನ್ನ ಮಾಡ್ತೀವಿ.
ಆದ್ರೆ ನೀವು ಇದುವರೆಗೂ ಮಾಡಿಲ್ಲ.
ದೂರು ಪ್ರಾಧಿಕಾರ ತಗೊಂಡಿದ್ದೀವಿ.
ನಾನು ಸಾರ್ವಜನಿಕವಾಗಿ ನಿಮಗೆ ಇದನ್ನ ಪ್ರಶ್ನೆ ಮಾಡ್ತೀನಿ, ನಿಮ್ಗೆ ಅವಮಾನ ಆಗ್ಬೋದು ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ನಾನು ಕೇಳಬಾರ್ದು ಅಂತಿದ್ದೆ ನಾನು. ಆದ್ರೆ ಒಂದು ಪವಿತ್ರವಾದಂತಹ ಒಂದು ಗೌರವಾನ್ವಿತ ಸ್ಥಾನಮಾನ ತಾವು ಅದನ್ನ ಒಂದು ಸದ್ಬಳಕೆ ಮಾಡ್ಕೊಳ್ಳೋದಾಗ್ಲಿ, ತಪ್ಪು ಮಾಡಿದವರಿಗೆ ಒಂದು ರೀತಿಯಲ್ಲಿ ನಿಮ್ಮ ಅಧಿಕಾರವನ್ನು ಬಳಸಿ ಅವ್ರ ಮೇಲೆ ಕ್ರಮ ತಗೊಳ್ಳೋದು ನಮಗೆ ಆಗಿಲ್ಲ.
ನಾವು ಅಷ್ಟೊಂದ್ ಜನ ಬಂದು.
ಖಂಡಿತ ಇದ್ರ ಬಗ್ಗೆ ನನಗೆ.